Kannada Ratna ನ್ಯೂಸ್ಗೆ ಸ್ವಾಗತ. ಕೆಎಸ್ಆರ್ಟಿಸಿ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಬೇಜವಾಬ್ದಾರಿಯಿಂದ ಸರ್ಕಾರಿ ಕಾರ್ಯಕ್ರಮ ರಾಜಕೀಯ ಕಾರ್ಯಕ್ರಮವಾಗಿ ರೂಪುಗೊಂಡಿತು. ಅಲ್ಲದೆ ಗದ್ದಲಮಯವಾದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಹೋಬಳಿಯಲ್ಲಿ ನೂತನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಉದ್ಘಾಟನೆ ವೇಳೆ ಮಾಜಿ ಶಾಸಕರಾದ ಆನಂದ್ ಸಿದ್ದು ನ್ಯಾಮಗೌಡ್ ಮತ್ತು ಕಾಂಗ್ರೆಸ್ ಮುಖಂಡರಾದ ಸುಶೀಲ್ ಕುಮಾರ್ ಬೆಳಗಲಿ ಇವರ ನಡುವೆ ಕಾರ್ಯಕ್ರಮದ ಸ್ಟೇಜ್ ಮೇಲೆ ಕುಳಿತುಕೊಳ್ಳಲು ಜಿದ್ದಾಜಿದ್ದಿ ಕಸರತ್ತು ನಡೆಯಿತು. ಹಾಗೆ ಅರ್ಧದಲ್ಲೇ ಸ್ಟೇಜಿಂದ ಇಳಿದು ಹೋದ ಮಾಜಿ ಶಾಸಕ ಆನಂದ್ ಸಿದ್ದು ನ್ಯಾಮಗೌಡ್. ಅವ್ಯವಸ್ಥೆಯ ಆಗರವಾದ ಸಾವಳಗಿ ಬಸ್ ನಿಲ್ದಾಣದ ಉದ್ಘಾಟನೆ ಕಾರ್ಯಕ್ರಮ. ಮೀಡಿಯಾ ಬೈಟ್ಸ್ ಮುಂದೆ ಸುಶೀಲ್ ಕುಮಾರ್ ಬೆಳಗಲಿಯವರು, ಬ್ರಿಟಿಷರೊಂದಿಗೆ ಹೋರಾಟ ಮಾಡಿದ ವಂಶ ನಮ್ಮದು, ಯಾರೋ ಕಾಂಜಿ ಪಿಂಜಿ ಮಂದಿಗೆಲ್ಲ ಹೆದರೋ ಮಾತೇ ಇಲ್ಲ ಅಂತ ಹೇಳಿದರು. ಸಚಿವರಾದ ಆರ್.ಬಿ. ತಿಮ್ಮಾಪುರ್ ಸಾಹೇಬರು ನಡೆದ ಗದ್ದಲವನ್ನು ಶಾಂತಗೊಳಿಸಲು ಹರಸಾಹಸ ಪಟ್ಟರು. ಆದರೂ ಕೂಡ ಮುಂದುವರೆದ ಗದ್ದಲ. ಮುಂದೆ ಬೈಟ್ಸ್ ಕೊಟ್ಟು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿಯವರು ಇಲ್ಲಿ ನಡೆದ ಘಟನೆ ಬಗ್ಗೆ ನನಗಿಂತ ಹೆಚ್ಚು ಮೀಡಿಯಾದವರಾದ ನಿಮಗೆ ಗೊತ್ತು ಅಂತ ಹೇಳಿದರು. ಮತ್ತು ಜಮಖಂಡಿ ಬಸ್ ನಿಲ್ದಾಣದಲ್ಲಿ ಅವ್ಯವಸ್ಥೆಯ ಹಾಗೂ ಮಳೆ ನೀರು ನಿಲ್ಲುವ ಬಗ್ಗೆ ನನ್ನ ಗಮನಕ್ಕೆ ಇಲ್ಲ ಅಂತ ಹೇಳಿ ಅದನ್ನು ಸುಧಾರಣೆ ಮಾಡುವುದಾಗಿ ಭರವಸೆ ನೀಡಿದರು. ಹಾಗೆ ಸಿಟಿ ಬಸ್ ಅವಶ್ಯಕತೆ ಇದ್ದರೆ ಮಾಡೋಣ ಅಂತ ಕೂಡ ಹೇಳಿದರು. ಇನ್ನೂ ಹಲವು ವಿಷಯಗಳ ಬಗ್ಗೆ ಮಾತನಾಡಿದರು. ನಂತರ ಜಮಖಂಡಿಯ ಮಾಜಿ ಶಾಸಕರಾದ ಆನಂದ್ ಸಿದ್ದು ನ್ಯಾಮಗೌಡ ಅವರು ಬೈಟ್ಸ್ ಮುಖಾಂತರ ನಡೆದ ಘಟನೆ ಬಗ್ಗೆ ತಿಳಿಸಿದರು. ಅದನ್ನು ಪ್ರಿಯ ವೀಕ್ಷಕರೇ, ನೀವೇ ನೋಡಿ ಬನ್ನಿ. ಪ್ರತಿನಿಧಿ ಲಕ್ಷ್ಮಣ್ ಅನ್ನಪ್ಪ ಕಾಂಬ್ಳೆ, ಕನ್ನಡ ರತ್ನ ನ್ಯೂಸ್, ಜಮಖಂಡಿ.
ಸಾರಿಗೆ ಧಿಕ್ಕಾರ!
ದಯಮಾಡಿ ಸ್ಟೇಜ್ ಮೇಲೆ ಊರಿನಾಗ ನಿಮ್ದೊಂದು ಸಭೆ ನಡೀತೈತೆ. ಇದು ಸರ್ಕಾರಿ ಕಾರ್ಯಕ್ರಮ, ಇದು ಪಕ್ಷದ ಕಾರ್ಯಕ್ರಮ ಅಲ್ಲ, ಇದು ಸರ್ಕಾರಿ ಕಾರ್ಯಕ್ರಮ ಐತಿ. ನೀವು ಕರೆ ಅಂದ್ರೆ ನಾವು ಪ್ರೋಟೋಕಾಲ್ ಪ್ರಕಾರ ನಡೆಸಬೇಕಾಗಿತ್ತು. ಮತ್ತೆ ಇದ್ರದ್ದು ಅಧ್ಯಕ್ಷ ಬಂದಿದ್ದಾರೆ, ಉಪಾಧ್ಯಕ್ಷ ಬಂದಿದ್ದಾರೆ. ಈ ಸಭೆ ಬಹಳ ಉದ್ಘಾಟನಾ ಕಾರ್ಯಕ್ರಮ ನಾವು ಮಾಡಿದ್ದೀವಿ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೆ ಅಭಿನಂದನೆ ಹೇಳ್ತಿದ್ದೀನಿ. ಸಭೆ ಮುಕ್ತಾಯ.
ಎಲ್ಲ ಕಾರ್ಯಕರ್ತರಲ್ಲಿ ಕೈ ಮುಗಿದು ಮನವಿ ಮಾಡ್ಕೋತೀನಿ, ನೀವು ಸಮಾಧಾನ ಕೇಳ್ರಿ. ಎಲ್ಲ ಕಾರ್ಯಕರ್ತರಲ್ಲಿ ಕೈ ಮುಗಿದು ಮನವಿ ಮಾಡ್ಕೋತೀನಿ. ಬೆಂಗಳೂರಿಂದ ಸಚಿವರು ಬಂದಾರ, ಅವರಿಗೆ ಗೌರವ ಕೊಡೋದು ನಮ್ಮ ಕೆಲಸ ಐತಿ, ನಮ್ಮ ಧರ್ಮ ಐತಿ. ಎಲ್ಲರೂ ಶಾಂತ ರೀತಿಯಿಂದ ಕೆಳಗೆ ಕೂಡ್ರಿ. ಕಾರ್ಯಕ್ರಮ ಮಾಡೋಣ.
ಒಂದು ಸಭೆಗೆ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಈ ಒಂದು ನೂತನ ಬಸ್
ಸಚಿವರಾದ ಆರ್.ಬಿ. ತಿಮ್ಮಾಪುರ ಸಾಹೇಬರು, ಜಮಖಂಡಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಆಗಿರುವಂತಹ ಸನ್ಮಾನ್ಯ ಶ್ರೀ ಜಗದೀಶ್ ಗುಡಗುಂಟಿ ಸಾಹೇಬರು, ಅದೇ ರೀತಿ ಸಾವಳಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀಮತಿ ಕವಿತಾ ಎಸ್ ಪಾಟೀಲ್ ಅವರು, ಎಲ್ಲ ಗಣ್ಯಮಾನ್ಯರು ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಇದೀಗ ಕಾರ್ಯಕ್ರಮ ಅಧಿಕೃತವಾಗಿ ಜ್ಯೋತಿ ಬೆಳಗುವುದರ ಮೂಲಕ ಸಭಾ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಸಾವಳಗಿ ಗ್ರಾಮದ 35 ವರ್ಷಗಳ ಕನಸು ಈ ನೂತನ ಬಸ್ ನಿಲ್ದಾಣ ಇಂದು ಸಾಕಾರಗೊಳ್ತಾ ಇದೆ.
ಅವ್ರ ಆರೋಪ ಏನು, ಉಚ್ಚಾಟನೆ ಆಗಿದ್ದಂಥವ್ರ ಮ್ಯಾಲ ಕೂರಿಸಿ ವೇದಿಕೆ ಮೇಲೆ ಕೂರಿಸ್ತಾರೆ ಅನ್ನೋ ಒಂದು ಆರೋಪ.
ಅದರಿಂದ ಇದೀಗ ನೂತನ ಸಾವಳಗಿ ಬಸ್ ನಿಲ್ದಾಣ ಲೋಕಾರ್ಪಣೆಗೊಳ್ತಾ ಇದೆ. ಸಾವಳಗಿ ಗ್ರಾಮದ 35 ವರ್ಷಗಳ ಕನಸು ಇಂದು ಲೋಕಾರ್ಪಣೆಗೊಳ್ತಾ ಇದೆ.
ಮಾಧ್ಯಮದವರಿಗೆ
ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಆದಂತವರು ವೇದಿಕೆ ಮೇಲೆ ಕೂರಿಸಿ ಸರ್.
ಅಲ್ವಾ ಕೂರ್ಸ್ಬಿಟ್ಟಿದ್ದಾರೆ. ಅದೆಲ್ಲ ಯಾರು ಮಾಡಬೇಕು? ಅದೆಲ್ಲ ಲೋಕಲ್ ಅಲ್ಲಿ ಇರ್ತಕ್ಕಂಥವ್ರು ಅದೆಲ್ಲ ಮಾಡಬೇಕು. ನಾವು ಹೊರಗಿಂದ ಬಂದವ್ರು ನಮ್ಗೇನು ಗೊತ್ತಾಗುತ್ತೆ?
ಸರ್, ಈಗ ಜಮಖಂಡಿ ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ಮಳೆ ಆಗ್ತದೆ, ನೀರಿನಲ್ಲಿ ಪ್ರಯಾಣ ಮಾಡ್ತಾ ಮಾಡುವಂತ ಪರಿಸ್ಥಿತಿ ಇದೆ.
ಅದು ಹಿಂದೆ ಜಮಖಂಡಿ ಬಸ್ ನಿಲ್ದಾಣ, ನಾನು ಹಿಂದೆ ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದಾಗ ಅದನ್ನ ಶಂಕುಸ್ಥಾಪನೆ ಮಾಡಿದೆ. ಆಮೇಲೆ ಅದು ಬೇರೆ ಯಾರೋ ಉದ್ಘಾಟನೆ ಮಾಡಿದ್ರು. ಆದ್ರೆ ಅಲ್ಲಿ ಸಮಸ್ಯೆ ನನಗೆ ಗೊತ್ತಿಲ್ಲ. MD ಅವ್ರ ಹತ್ರ ಮಾತಾಡ್ತೀನಿ, ಯಾಕಂದ್ರೆ ಜನಕ್ಕೆ ತೊಂದರೆ ಆಗಬಾರ್ದಲ್ವಾ?
ದಿವಂಗತ ಸಿದ್ದು ನ್ಯಾಮಗೌಡ ಅವರು ಅದನ್ನ ಉದ್ಘಾಟನೆ ಮಾಡ್ತಾರೆ
ಅದದು ಹೌದು, ಉದ್ಘಾಟನೆ ಮಾಡಿದ್ರು. ಆದರೂ ಏನೋ ನೀರು ನಿಲ್ಲುತ್ತೆ ಅಂತ ಹೇಳ್ತಾರೆ. ಮತ್ತೆ ಡಿಪೋದಲ್ಲೂ ಕೂಡ ಫ್ಲೋರಿಂಗ್ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ದಾರೆ. ಬಸ್ಸಸ್ಸು ಬೇಕು ಅಂತ ಹೇಳಿದ್ದಾರೆ. ರಿಕ್ರೂಟ್ಮೆಂಟು ಕೂಡ ಆಗ್ತಾ ಇದೆ.
ಸರ್.
2000 ಜನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೀವಿ.
ಸರ್, ಜಮಖಂಡಿ ಒಳಗೆ ಉಪವಿಭಾಗ ಸಾರಿಗೆ ವ್ಯವಸ್ಥೆ ಏನಾದ್ರು ಮಾಡ್ತೀರಾ, ಏನ್ ಮಾಡ್ತೀರಾ
ಉಪವಿಭಾಗ ಬೇಕು ಅಂತ ಎಲ್ಲ ಇಲಾಖೆದು ಉಪವಿಭಾಗ ಇಲ್ಲಿದೆಯಂತೆ. ನಮ್ಮ KSRTC ಉಪವಿಭಾಗ ಇಲ್ಲಿಲ್ಲ. ಅದನ್ನ ಮಾಡಿ ಅಂತ ನಮ್ಮ ತಿಮ್ಮಾಪುರವರು, ನಮ್ಮ ಗೌಡರು ಕೂಡ ಎಲ್ಲರೂ ಹೇಳಿದ್ದಾರೆ. ಪರಿಶೀಲಿಸೋಣ ಅದನ್ನ.
ಸರ್? ಜಮಖಂಡಿ ಒಳಗಡೆ ಸಿಟಿ ಬೆಳೀತಾ ಇದೆ ವರ್ಷ ವರ್ಷ. ಇಲ್ಲಿ ಜಮಖಂಡಿ ಒಳಗೆ ಯಾವುದಾದ್ರೂ ಸಿಟಿ ಬಸ್ಸೇ ಒಂದು ಇಲ್ಲ. ನೀವೇನಾದ್ರು ಸಿಟಿ ಬಸ್ಸಿನ ವ್ಯವಸ್ಥೆ ಮಾಡ್ತೀರಾ?
ಈ ಬಸ್ಸು ಅವಶ್ಯಕತೆ ಇದ್ರೆ ಹಾಕೋಣ,
ಈ ಹಿಂದೆ ಇದ್ದ ಮಾಜಿ ಸಚಿವರು ಶ್ರೀರಾಮುಲು ಅವರು ಇದೇ ಭರವಸೆ ಕೊಟ್ಟಿದ್ದರು. ಇದುವರೆಗೆ ಯಾವುದು ಸಿಟಿ ಬಸ್ ಬರ್ತಾರೆ
ಅಲ್ಲ ಅವಶ್ಯಕತೆ ಇದ್ರೆ ಹಾಕೋಣ ಅಂತ ಹೇಳಿದೆ. ಆಮೇಲೆ 4 ವರ್ಷ ಒಂದು ಬಸ್ಸು ತಗೊಂಡಿರಲಿಲ್ಲ ವಾಯುವ್ಯ ಕರ್ನಾಟಕ ಸರ್ಕಾರದಲ್ಲಿ.
ಸರ್. ಇನ್ನೊಂದು ಇದು ಸಾವಳಗಿ
ಎಷ್ಟು? 4 ವರ್ಷ ಒಂದು ಬಸ್ಸು ತಗೊಂಡಿರಲಿಲ್ಲ. ರಿಕ್ರೂಟ್ಮೆಂಟು 14,000 ಜನ ರಿಕ್ರೂಟ್ಮೆಂಟ್ ಆಗಿದ್ರು, ರಿಕ್ರೂಟ್ಮೆಂಟು ಆಗಿರಲಿಲ್ಲ. ಕರೋನಾ ಸಂದರ್ಭದಲ್ಲಿ 3,800 ಬಸ್ಸು ನಿಲ್ಲಿಸ್ಬಿಟ್ಟಿದ್ರು, ಯಾಕಂದರೆ ಬಸ್ ಇಲ್ಲದೆ ಓಡಿಸೋರಿಲ್ಲದೆ. ಈಗ ಒಂದು 6,300 ಬಸ್ ಅಷ್ಟು ತಗೊಂಡಿದ್ದೀವಿ. ಇಲ್ಲಿಗೆ ಒಂದು 800 ಬಂದಿದೆ. ಆಮೇಲೆ 2,000 ಜನ ಕಂಡಕ್ಟರ್ಸು, ಡ್ರೈವರ್ಸು ರಿಕ್ರೂಟ್ಮೆಂಟ್ ಆಗಿದೆ, ನಡೀತಾ ಇದೆ ಕೆಲಸ. ಇದು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆಮೇಲೆ ಈಗ ಬಸ್ಸುಗಳಿದ್ರು ಕೂಡ ಚಲಾಯಿಸೋರಿಲ್ಲ. ಈ ರಿಕ್ರೂಟ್ಮೆಂಟ್ ಎಲ್ಲ ಮುಗಿದ ಮೇಲೆ ಆಮೇಲೆ ಇನ್ನೂ ಉತ್ತಮ ಸಾರಿಗೆ ಸೌಲಭ್ಯ ಕಲಿಸೋದು. ಮತ್ತು ನಗರ ಸಾರಿಗೆಗೆ, ನಗರ ಸಾರಿಗೆ ಅಂತೇನೇ ಇಲ್ಲ, ಜಮಖಂಡಿಗೆ ಸ್ವಲ್ಪ ಹೆಚ್ಚುವರಿಯಾಗಿ ರೂಟ್ಸ್ ಹಾಕ್ಬಿಟ್ರೆ ಸಾಕು.
ಸರ್, ಜಮಖಂಡಿಯಲ್ಲಿ ಪಲ್ಲಕ್ಕಿ ಬಸ್ಸನ್ನೇ ಇಲ್ಲ.
ಇಲ್ಲ, ಕಾರಣಾಂತರಗಳಿಂದ ಹಾಕಿಲ್ಲ.
ಅದಕ್ಕೆ ತಾವು ಏನ್ ಮಾಡ್ತಾರೆ ಸಚಿವರು?
ಇಲ್ಲಿ ಪ್ರೈವೇಟವರು ಬೇಕಾದಷ್ಟು ಬಸ್ಸುಗಳು ಹಾಕಿದ್ದಾರೆ. ಅದರಿಂದ ಇಲ್ಲೂ ಕೂಡ ಹಾಕಬೇಕು, ಇಲ್ಲೂ ಕೂಡ ಹಾಕಬೇಕು.
ಪ್ರಯಾಣಿಕರಿಗೆ ತೊಂದರೆ ಆಗ್ತಾ ಇದೆ ಜನರು.
ಹೌದು, ಅದನ್ನು ತಿಮ್ಮಾಪುರವರು ಕಾರಲ್ಲಿ ಬರೋವಾಗ ಹೇಳಿದ್ರು ನಮಗೆ, ಪಲ್ಲಕ್ಕಿ ಬಸ್ ಹಾಕಬೇಕು ಅಂತ. ಹಾಕಬೇಕು,
ಏನ್ ಮಂಜೂರು ಮಾಡ್ತಾರ ಸರ್, ಏನ್ ಮಾಡ್ತಾರೆ?
ಮಾಡೋಣ. ಮಾಧ್ಯಮದವರಿಗೆ
ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಆದಂತವರು ವೇದಿಕೆ ಮೇಲೆ ಕೂರಿಸಿ ಸರ್.
ಅಲ್ವಾ? ಊತ್ ಬಿಟ್ಟಿದ್ದಾರೆ. ಅದೆಲ್ಲ ಯಾರು ಮಾಡಬೇಕು? ಅದೆಲ್ಲ ಲೋಕಲಲ್ಲಿ ಇರ್ತಕ್ಕಂಥವ್ರು ಅದೆಲ್ಲ ಮಾಡಬೇಕು. ನಾವು ಹೊರಗಿಂದ ಬಂದವ್ರು ನಮ್ಗೇನು ಗೊತ್ತಾಗುತ್ತೆ?
ಸರ್, ಈಗ ಜಮಖಂಡಿ ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ಮಳೆ ಆಗ್ತದೆ, ನೀರಿನಲ್ಲಿ ಪ್ರಯಾಣ ಮಾಡ್ತಾ ಪರಿಸ್ಥಿತಿ.
ಅದು ಹಿಂದೆ ಜಮಖಂಡಿ ಬಸ್ ನಿಲ್ದಾಣ ನಾನು ಹಿಂದೆ ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದಾಗ ಅದನ್ನ ಶಂಕುಸ್ಥಾಪನೆ ಮಾಡಿದೆ. ಆಮೇಲೆ ಅದು ಬೇರೆ ಯಾರೋ ಉದ್ಘಾಟನೆ ಮಾಡಿದ್ರು. ಆದ್ರೆ ಅಲ್ಲಿ ಸಮಸ್ಯೆ ನನಗೆ ಗೊತ್ತಿಲ್ಲ. MD ಅವ್ರ ಹತ್ರ ಮಾತಾಡ್ತೀನಿ, ಯಾಕಂದ್ರೆ ಜನಕ್ಕೆ ತೊಂದರೆ ಆಗಬಾರ್ದಲ್ವಾ?
ದಿವಂಗತ ಸಿದ್ದು ನ್ಯಾಮಗೌಡ ಅವರು ಅದನ್ನ ಉದ್ಘಾಟನೆ ಮಾಡಿದ್ರು.
ಅದೇ. ಹೌದು, ಉದ್ಘಾಟನೆ ಮಾಡಿದ್ರು. ಆದರೂ ಏನೋ ನೀರು ನಿಲ್ಲುತ್ತೆ ಅಂತ ಹೇಳ್ತಾರೆ. ಮತ್ತೆ ಡಿಪೋದಲ್ಲೂ ಕೂಡ ಫ್ಲೋರಿಂಗ್ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ದಾರೆ. ಬಸ್ಸಸ್ಸು ಬೇಕು ಅಂತ ಹೇಳಿದ್ದಾರೆ. ರಿಕ್ರೂಟ್ಮೆಂಟು ಕೂಡ ಆಗ್ತಾ ಇದೆ. 2000 ಜನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೀವಿ.
ಸರ್, ಜಮಖಂಡಿ ಒಳಗೆ ಉಪವಿಭಾಗ ಸಾರಿಗೆ ವ್ಯವಸ್ಥೆ ಏನಾದ್ರು ಮಾಡ್ತೀರಾ, ಏನ್ ಮಾಡ್ತೀರಾ?
ಉಪವಿಭಾಗ ಬೇಕು ಅಂತ ಎಲ್ಲ ಇಲಾಖೆದು
ಇವತ್ತಿನ ದಿವಸ ಸಾವಳಗಿ ಗ್ರಾಮದಲ್ಲಿ ಸುಮಾರು 35-40 ವರ್ಷಗಳಿಂದ ಇರುವಂತ ಒಂದು ಬೇಡಿಕೆ, ಬಸ್ ಸ್ಟ್ಯಾಂಡ್ ಆಗಬೇಕು ಅಂತ ಹೇಳಿ ಅವ್ರದ್ದೇನು ಒಂದು ಕನಸಿತ್ತು, ಅದನ್ನ ಇವತ್ತು ಬಸ್ ಸ್ಟ್ಯಾಂಡ್ ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಕರ್ನಾಟಕ ಘನ ಸರ್ಕಾರದ ಸಚಿವರು, ಅತ್ಯಂತ ಹಿರಿಯರು, ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಇವತ್ತು ಉದ್ಘಾಟನೆಯನ್ನು ಮಾಡಿ ಸಾವಳಗಿ ಜನರ ಒಂದು ಕನಸನ್ನ ನನಸು ಮಾಡಿರ್ತಕ್ಕಂಥದ್ದನ್ನ ನಾನು ಬಹಳ ಖುಷಿಯಿಂದ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಆ ಬಸ್ ಸ್ಟ್ಯಾಂಡ್ ಆಗಲಿಕ್ಕೆ ಕಾರಣೀಭೂತರು ಹಿಂದಿನ ಒಂದು ಅವಧಿಯಲ್ಲಿ ನಾನು ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತಿನ ಸಾರಿಗೆ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶ್ರೀರಾಮುಲು ಅವರು, ನಾನು 2-3 ಬಾರಿ ಸದನದಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ನನ್ನ ಒಂದು ಮನವಿಯ ಮೇರೆಗೆ ಅವರು 2 ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಕೊಟ್ಟು ಆ ಸಾವಳಗಿಯಲ್ಲಿ ಬಸ್ ಸ್ಟ್ಯಾಂಡ್ ಅನ್ನು ನಿರ್ಮಾಣ ಮಾಡಲಿಕ್ಕೆ ಕಾರಣೀಕರ್ತರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವರನ್ನು ಕೂಡ ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೀನಿ. ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ಕಾರ್ಯಕ್ರಮದಲ್ಲಿ ಕೆಲವೊಂದಿಷ್ಟು ಗೊಂದಲಗಳು ನಿರ್ಮಾಣ ಆದವು. ಅದ್ಯಾಕಂತ ಹೇಳಿ ನಾನು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಬಯಸ್ತೀನಿ. ನಾನು ಕೂಡ ಪ್ರೋಟೋಕಾಲ್ ಪ್ರಕಾರ ನಾನು ಕೂಡ ವೇದಿಕೆ ಮೇಲೆ ಕೂಡ್ಲಿಕ್ಕೆ ನನಗೂ ಅವಕಾಶ ಇರಲಿಲ್ಲ. ಮೊದಲನೇ ಮಾತು, ನಾನು ಕಾರ್ಯಕ್ರಮಕ್ಕೆ ಹೋಗ್ಬೇಕನ್ನುವಂಥದ್ದು ನನ್ನ ವಿಚಾರ ಇರಲಿಲ್ಲ. ಆದ್ರೆ ನಮ್ಮ ಸರ್ಕಾರ, ನಮ್ಮ ಸಚಿವರು ಉದ್ಘಾಟನೆ ಮಾಡ್ಲಿಕ್ಕೆ ಆಗಮಿಸ್ತಾ ಇದ್ದಾರೆ, ನಾವು ಗೈರಾದ್ರೆ ತಪ್ಪಾಗ್ತೈತಿ ಅನ್ನುವಂಥ ಒಂದು ದೃಷ್ಟಿಯಲ್ಲಿ ಒಬ್ಬ ಸಾರ್ವಜನಿಕನಾಗಿ, ಒಬ್ಬ ಪ್ರೇಕ್ಷಕನಾಗಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನಾನು ಕೂಡ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತನಿದ್ದೆ. ಸಚಿವರು ಇಲ್ಲ, ನೀನ್ ವೇದಿಕೆ ಮೇಲೆ ಬಾ ಅಂತ ಹೇಳಿ ಅವರು ಆಹ್ವಾನವನ್ನು ಕೊಟ್ಟಾಗ ನಾನು ವೇದಿಕೆ ಮೇಲೆ ಕೂಡ್ಲಿಕ್ಕೆ ಹೋದೆ. ಆ ಸಂದರ್ಭದೊಳಗ ನನ್ನ ಪಕ್ಕದ ಸೀಟ್ನಲ್ಲಿ ಸುಶೀಲ್ ಕುಮಾರ್ ಬೆಳಗಲಿ ಅವರು ಕುಂತಿದ್ರು. ನಾನು ಅವ್ರಿಗೆ ಏನ್ ಮನವಿ ಮಾಡ್ಕೊಂಡೆ ಅಂದ್ರೆ, ಇಲ್ಲಿ ನಗರಸಭೆ ಅಧ್ಯಕ್ಷರು ಕೊಡ್ತಾರ, ನೀವು ಆಚೆ ಕಡೆ ಸೀಟಿಗೆ ಹೋಗಿ ಕೊಡ್ರಿ ಅಂತ ಹೇಳಿ ನಾನು ಕೇಳ್ಕೊಂಡೆ. ಅವರು ಯಾವುದಕ್ಕೂ ಸ್ಪಂದನೆ ಮಾಡಲಿಲ್ಲ. ಮಾಡದೇ ಇರುವಂತ ಸಂದರ್ಭದೊಳಗೆ ನಾನೇನ್ ಮಾಡಿದೆ, ನನ್ನ ಸೀಟನ್ನು ಬಿಟ್ಟು ಸ್ಟೇಜ್ ಮೇಲೆ ಆ ಕಡೆ ಭಾಗದಲ್ಲಿರುವಂತ ಚೇರ್ಗಳನ್ನ ನೋಡ್ಲಿಕ್ಕೆ ಹೋದೆ ನಾನು. ಯಾವ್ದಾದ್ರು ಚೇರ್ ಖಾಲಿ ಇದ್ರೆ ನಗರಸಭೆ ಅಧ್ಯಕ್ಷರನ್ನ ಕೂಡ್ಸುನು ಅಂತ ಹೇಳಿ ನೋಡ್ಲಿಕ್ಕೆ ಹೋದಾಗ ಕಾರ್ಯಕರ್ತರು ಜೋರಾಗಿ ಗಲಾಟೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ತೊಡ್ಕೊಂಡಿದ್ದವರು, ಬಂಡಾಯ ಅಭ್ಯರ್ಥಿ ಆಗಿರ್ತಕ್ಕಂಥವ್ರು, ಅವ್ರನ್ನ ಯಾಕೆ ನೀವು ವೇದಿಕೆ ಮೇಲೆ ಕೂಡ್ಸ್ಕೊಳ್ತೀರಿ, ಅವ್ರನ್ನ ಕೆಳಗಿಳಿಸ್ಬೇಕು ಅನ್ನುವಂತ ಒಂದು ಕೂಗು ಕೆಳಗಿರುವಂತ ಕಾರ್ಯಕರ್ತರು ಮತ್ತು ಅಭಿಮಾನಿಗಳ ಒಂದ ಕೇಳಿ ಬರ್ಲಿಕ್ಕೆ ಪ್ರಾರಂಭ ಆಯ್ತು. ಆ ಸಂದರ್ಭದಲ್ಲಿ ಅವ್ರು ಒಂದು ಮಾತುಗಳನ್ನ ಆಡಿದ್ರು, ಇಲ್ಲ ಪ್ರೋಟೋಕಾಲ್ ಪ್ರಕಾರ ಆದ್ರೆ ನಾನು ಅಷ್ಟೇ ಅಲ್ಲ, ಯಾರೂ ಕೂಡ ಇಲ್ಲಿ ಕೂಡ್ಲಿಕ್ಕೆ ಬರಂಗಿಲ್ಲ ಅನ್ನುವಂತ ಮಾತು ಅವ್ರು ಹೇಳಿದಾಗ ಅದು ನನ್ನ ಕಿವಿಗೆ ಬಿತ್ತದು. ಅದಕ್ಕೆ ನಾನು ಅನ್ಕೊಂಡೆ, ನಾನು ಕೂಡ ಒಬ್ಬ ಮಾಜಿ ಶಾಸಕನಾಗಿರೋದ್ರಿಂದ ನಾನು ಕೂಡ ವೇದಿಕೆ ಮೇಲೆ ಕೂಡ್ಲಿಕ್ಕೆ ಬರುವುದಿಲ್ಲ ಅಂತ ಹೇಳಿ ನಾನು ವೇದಿಕೆಯಿಂದ ಕೆಳಗಿಳಿದು ಸಾರ್ವಜನಿಕ ಪ್ರೇಕ್ಷಕರು ಕೂಡುವಂತ ಸ್ಥಳದಲ್ಲಿ ಹೋಗಿ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡೋಣ ಅಂತ ಹೇಳಿ ನಾನು ಕೆಳಗೆ ಹೋಗಿ ಕುಂತೆ. ಕೆಳಗೆ ಹೋಗಿ ಕುಂತಾಗ ಮತ್ತೆ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡಿ ಜೋರಾಗಿ ಗಲಾಟೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಇಲ್ಲ, ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡ್ಲಿಕ್ಕೆ ಅವ್ರ ಕಾರಣೀಕರ್ತರದಾರ, ಅವರ ಒಂದು ಪ್ರಯತ್ನದಿಂದ ಈ ಬಸ್ ಸ್ಟ್ಯಾಂಡ್ ಆಗೈತಿ, ಅದಕ್ಕ ಮಾಜಿ ಶಾಸಕರು ವೇದಿಕೆ ಮೇಲೆ ಬರಬೇಕು ಅನ್ನುವಂತ ಒಂದು ಒತ್ತಾಯವನ್ನ ಉಸ್ತುವಾರಿ ಸಚಿವರಲ್ಲಿ ಮತ್ತು ವೇದಿಕೆ ಮೇಲೆ ಇರುವಂತ ಎಲ್ಲಾ ಗಣ್ಯಮಾನ್ಯರಲ್ಲಿ ಮನವಿ ಮಾಡ್ಕೊಂಡಾಗ ಉಸ್ತುವಾರಿ ಸಚಿವರು ಮೈಕ್ ಹಿಡ್ಕೊಂಡು ಏನ್ ಹೇಳಿದ್ರು ಅಂತಂದ್ರ, ನಾನು ಯಾರನ್ನ ಆಹ್ವಾನ ಮಾಡ್ತೀನಿ ಅವ್ರಷ್ಟೇ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಕರೆಯನ್ನು ಕೊಟ್ಟಾಗ ಅವರು ನನ್ನ ಹೆಸರನ್ನು ಕರೆದ್ರು. ನನಗೆ ಹೋಗ್ಬೇಕನ್ನುವಂತ ಇಚ್ಛಾಶಕ್ತಿ ಇರ್ಲಿಲ್ಲ. ಆದ್ರೆ ದೊಡ್ಡವರು ನಮ್ಮ ಸಚಿವರು ಕರೆದಾಗ ನಾನು ಹೋಗ್ಲಿಲ್ಲ ಅಂತಂದ್ರೆ ಅವ್ರಿಗೆ ನಾನು ಮರ್ಯಾದೆ ಕೊಟ್ಟಂಗ ಆಗುದಿಲ್ಲ ಅನ್ನುವಂಥ ಭಾವನೆ ಇಟ್ಕೊಂಡು ಅವ್ರು ಕರೆದ ಮೇಲೆ ನಾನು ಪುನಃ ಮತ್ತೆ ವೇದಿಕೆ ಮೇಲೆ ಹೋಗಿ ಕೂಡ್ಲಿಕ್ಕೆ ಪ್ರಯತ್ನ ಮಾಡಿದೆ. ಎಲ್ಲ ಸರಿ ಹೋಗ್ತಿತ್ತು. ಕಾರ್ಯಕ್ರಮದ ನಾಡಗೀತೆನೂ ಪ್ರಾರಂಭ ಆಯ್ತು, ಸ್ವಾಗತ ಭಾಷಣ ಕೂಡ ಪ್ರಾರಂಭ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅಷ್ಟೊತ್ತಿಗೆ ಕರೆದೇ ಇರುವಂತ ವ್ಯಕ್ತಿಗಳು ಬಂದು ವೇದಿಕೆ ಮೇಲೆ ಕೂಡ್ಲಿಕ್ಕೆ ವೇದಿಕೆ ಮೇಲೆ ಬಂದು ಕೂತಾಗ ನಾನು ಅದನ್ನ ಗಮನಿಸಿದೆ. ಆ ಸಂದರ್ಭದಲ್ಲಿ ಮತ್ತೆ ನಮ್ಮ ಕಾರ್ಯಕರ್ತರು ಅವರನ್ನು ಕೆಳಗಿಳಿಸ್ಬೇಕು ಅನ್ನುವಂತ ಒತ್ತಾಯವನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ನಾನು ಸೂಕ್ಷ್ಮವಾಗಿ ನಾನು ಗಮನಿಸ್ತಾ ಇದ್ದೆ, ಏನಾಗ್ತದೆ ಏನಿಲ್ಲ ಅಂತ ಹೇಳಿ. ಎಲ್ಲ ನೋಡಿದಾಗ ನನಗೆ ಎಲ್ಲೋ ಒಂದ್ ಕಡೆ ಭಾವನೆ ಬಂತು, ಬೇಡ ಇನ್ನು ನಾವು ಇಷ್ಟು ಕಾರ್ಯಕರ್ತರು ಗಲಾಟೆ ಮಾಡುವಾಗ ನಾವೇ ಇಲ್ಲಿದ್ದು ಗಲಾಟೆ ಮಾಡಿಸಿದಂಗ ಆಗ್ತೈತಿ, ಇಲ್ಲಿ ನಾನು ಇರುದು ಬೇಡ ಅಂತ ಹೇಳಿ ನಾನು ವೇದಿಕೆಯಿಂದ ಕೆಳಗಿಳೋದು. ಅಂದ್ರೆ ಸ್ವಲ್ಪ ನಮ್ಗೆಲ್ಲ ಸ್ವಲ್ಪ ನೋವಾಗ್ತದೆ, ಘನತೆ ಗೌರವ ಮರ್ಯಾದೆಗೆ ಸ್ವಲ್ಪ ನಮಗ್ ನೋವಾಗ್ತದೆ. ಅದಕ್ಕೆ ನಾವ್ ಏನ್ ಮಾಡಿದೀವಿ, ಬೇಡ ಇಲ್ಲಿ ಇರುದು ಸೂಕ್ತಿಲ್ಲ ಅಂತ ಹೇಳಿ ನಾನು ಕೆಳಗಿಳಿದು ಸಚಿವರಿಗೆ ಹೇಳಿ ಕೆಳಗಿಳಿದು ಬಂದ್ಬಿಟ್ಟು ನಾನು, ಇಲ್ಲ ಸರ್, ನಾನು ಕಾರ್ಯಕ್ರಮದಲ್ಲಿ ಕೂಡ್ಲಿಕ್ಕೆ ಆಗುದಿಲ್ಲ, ನನಗೆ ಸ್ವಲ್ಪ ನೋವಾಗೈತಿ, ನಾನು ಕೆಳಗಿಳಿದು ಹೋಗ್ತೀನಿ ಅಂತ ಹೇಳಿ ಸಚಿವರಿಗೆ ಹೇಳಿ ಕೆಳಗಿಳಿದು ಬಂದು ನಾನು ಸಾವಳಗಿ IB ಬಂದೆ. ಮುಂದೆ ಏನ್ ಡೆವಲಪ್ಮೆಂಟ್ ಅದು ನನಗೆ ಗೊತ್ತಿಲ್ಲ. ಸೊ ಇಷ್ಟು ಇವತ್ತು ಆಗಿರ್ತಕ್ಕಂಥ ಒಂದು ಘಟನೆ. ಇದಕ್ಕೇನು ನಾವೇನು ಹೆಚ್ಚಿಗೇನು ಹೇಳುವಂಥದ್ದೇನು ಅವಶ್ಯಕತೆ ಇಲ್ಲ ಅಂತ ನನ್ನ ಅನಿಸಿಕೆ.
ಸಚಿವರ ಕಾರ್ಯಕ್ರಮ ಪೂರ್ವದಲ್ಲಿ ಅವರ ಭಾಷಣದಲ್ಲಿ ಹೇಳಿದರು, ಇಲ್ಲಿಗೆ ಕಾರ್ಯಕ್ರಮ ಇನ್ನೂ ಉದ್ಘಾಟನೆ ಆಗದೇನೆ ಇಲ್ಲಿಗೆ ಕಾರ್ಯಕ್ರಮ ಮುಕ್ತಾಯಗೊಂಡಿತು ಅಂತ.
ಇಲ್ಲ, ಮತ್ತೆ ಸ್ವಾಭಾವಿಕವಾಗಿ ನೋಡ್ರಿ, ಒಂದು ಕಾರ್ಯಕ್ರಮ.